ಇಂದು ಪತ್ರ ಚಳವಳಿ ಹೋರಾಟಕ್ಕೆ ಜಯವಾಗಲಿ. ಕೊರೋನಾ ಸಂಕಷ್ಟ ಕಾಲದಲ್ಲಿ ಅಂಗವಿಕಲ ಕುಟುಂಬಗಳಿಗೆ ಏಳು ಸಾವಿರ ರೂಪಾಯಿ ಕೊಡಲೇಬೇಕು. ಕೊರೋನಾ ಸಂಕಷ್ಟ ಕಾಲದಲ್ಲಿ ಅಂಗವಿಕಲ ಕುಟುಂಬಗಳಿಗೆ ಏಳು ಸಾವಿರ ರೂಪಾಯಿ ಕೊಡಲೇಬೇಕು. ಅಂಗವಿಕಲರ ಜೀವನ ನಿರ್ವಹಣಾ ಭತ್ಯೆ ಐದು ಸಾವಿರ ರೂಪಾಯಿ ಕೊಡಲೇಬೇಕು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಂಗವಿಕಲರ ಕುಟುಂಬಕ್ಕೆ ಕನಿಷ್ಠ ಏಳು ಸಾವಿರ ರೂಪಾಯಿ ಕೊಡಲೇಬೇಕು.
ನಗರದ ಅಂಗವಿಕಲರು ಇವತ್ತು ಯಶಸ್ವಿಯಾಗಿ ಒಂದು ರ್ಯಾಲಿ ಮುಖಾಂತರ ಬಂದು ಇವತ್ತೇನು ಗಂಗಾವತಿ ನಗರದಲ್ಲಿರುವಂತಹ ಪೋಸ್ಟ್ ಆಫೀಸಿನಿಂದ ಒಂದು ಇವತ್ತಿನ ಘನ ನರೇಂದ್ರ ಮೋದಿಯವರಿಗೆ ಒಂದು ಪತ್ರ ಚಳವಳಿ ಮುಖಾಂತರ ಈ ಹೋರಾಟವನ್ನು ಇವತ್ತು ಅಂಗವಿಕಲರ ಪಾಲಕರ ಒಕ್ಕೂಟದ ಒಂದು ನೇತೃತ್ವದಲ್ಲಿ ಈ ಕಾರ್ಯವನ್ನು ಇವತ್ತು ಮಾಡ್ತಾ ಇದೀವಿ. ನಿಜವಾಗ್ಲೂ ಇವತ್ತೇನು ನಮ್ಮ ರಂಗಪ್ಪ ದಾಸರು ಹೇಳಿದ್ರು ಮತ್ತು ನಮ್ಮ ಸರ್ ಕೂಡ ಹೇಳಿದ್ರು, ಇವತ್ತು ನಾವು ಬದುಕುವಂತ ವಿಕಲಚೇತರ ಕುಟುಂಬಗಳಿದಾವೆ, ಕಷ್ಟದಲ್ಲಿದ್ದಾವೆ. ಅಂತ ಒಂದು ಕುಟುಂಬಗಳು ಕರೋನಾ ಸಂದರ್ಭದಲ್ಲಿ ಯಾವ ಸರ್ಕಾರ ಕೂಡ ಒಂದು ಅಂಗವಿಕಲ ಕುಟುಂಬಗಳಿಗೆ ಕಿಟ್ ಕೊಟ್ಟಿಲ್ಲ, ಯಾರೋ ಬೇರೆಯವ್ರು ಕೊಟ್ಟರು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ವಿಕಲಚೇತನರ ಬೀದಿಗಿರ ಇದ್ದಂತರ ಇವತ್ತು ಮುಂದೆ ತರುವಂತ ಕೆಲಸ ಮಾಡಲೇ ಇಲ್ಲ. ಅದೇ ಇವತ್ತು ನಿಟ್ಟಿನಲ್ಲಿ ಇವತ್ತೇನು ಹಲವಾರು ಬೇಡಿಕೆಗಳಿಟ್ಟು ಇವತ್ತೇನು ಅಂಗವಿಕಲರ ಎರಡ್ ಸಾವಿರ ಹದಿನಾರ ಕಾಯ್ದೆಯನ್ನು ಅನುಷ್ಠಾನ ಮಾಡಬೇಕು, ಎಲ್ಲ ಇಲಾಖೆಯಲ್ಲಿ ಅಂಗವಿಕಲರಿಗೆ ಉದ್ಯೋಗವನ್ನು ಕಲ್ಪಿಸಬೇಕು ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತೇನು ಉದ್ಯೋಗ ಖಾತ್ರಿ ಬೇರೆಯವರು ಪಾಲಾಗ್ತಾ ಇದೆ. ಅಲ್ಲಿ ಕಾರ್ಡು ನಮ್ಮ ಹೆಸರಲ್ಲಿ ಕೆಲಸ ಮಾಡೋರು ಇನ್ನೊಬ್ರು, ರೊಕ್ಕ ತಿನ್ನೋರು ಇನ್ನೊಬ್ರು ಆಗ್ತಾ ಇದೆ. ಇವತ್ತು ನಮ್ಮ ಅಂಗವಿಕಲರು ಕೂಡ ಸಾಮರ್ಥ್ಯರಿದ್ದಾರೆ, ಉದ್ಯೋಗ ಮಾಡೋರಿದ್ದಾರೆ.
ಅಂಗವಿಕಲರ ಸಮಸ್ಯೆಯನ್ನು ಕುರಿತು ರಾಜ್ಯಾದ್ಯಂತ ವಿನೂತನವಾದ ಪತ್ರ ಚಳವಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನಪ್ಪಾ ಅಂದ್ರೆ ಗಂಗಾವತಿ ನಗರ ಮತ್ತು ತಾಲೂಕುಗಳಲ್ಲಿ ಅಂಗವಿಕಲರ ಹಲವಾರು ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ದಂಡಾಧಿಕಾರಿಗಳ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ವಿ. ಆದರೆ ಯಾವುದೇ ಸ್ಪಂದನೆ ಅವರಿಂದ ಬರಲಿಲ್ಲ. ಇವತ್ತು ಸಾಂಕ್ರಾಮಿಕ ರೋಗ ಕೋವಿಡ್ ನೈನ್ಟೀನ್ ಎಂಬ ಸಾಂಕ್ರಾಮಿಕ ರೋಗದಿಂದ ಅನೇಕ ಅಂಗವಿಕಲರು ಮನೆಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅಂಥ ಪರಿಸ್ಥಿತಿಯಲ್ಲಿ ಒಂದೊತ್ತು ಊಟಕ್ಕೂ ತ್ರಾಸಾಗಿದೆ. ಬೇರೆ ಸಂಘ ಸಂಸ್ಥೆಗಳಲ್ಲಿ ಕೆಲವು ಜನಕ್ಕೆ ಮಾತ್ರ ಕೆಲವು ಕಿಟ್ಗಳನ್ನು ಕೊಟ್ಟರು. ಈಗಾಗಲೇ ಮಾನ್ಯ ತಹಸೀಲ್ದಾರರಿಗೆ ಚಂದ್ರಕಾಂತ್ ಸರ್ ಇದ್ದಾಗ ನಾನು ಬಸವರಾಜ್ ಅವರು ಹೋಗಿ ಸುಮಾರು ಐದುನೂರು ಜನಗಳಲ್ಲಿ ಫಲಾನುಭವಿಗಳಿಗೆ ಕಿಟ್ ಕೊಡುವ ವ್ಯವಸ್ಥೆ ಮಾಡ್ರಿ ಅಂತ ಕೇಳ್ಕೊಂಡ್ವಿ. ಅವ್ರು ಕೇವಲ ಮನವಿ ತಗೊಂಡ್ರು, ಲೆಟರ್ಗಳ ಅಡ್ರೆಸ್, ವಿಳಾಸ, ಆಧಾರ್ ಕಾರ್ಡ್ಗಳನ್ನು ತಗೊಂಡ್ರು, ಆದರೆ ಯಾವುದೂ ಸ್ಪಂದಿಸಲೇ ಇಲ್ಲ. ಇವತ್ತು ರಾ ಅದೇ ರೀತಿ ಅಂಗವಿಕಲರ ನೂರಾರು ಸಮಸ್ಯೆಗಳಿವೆ. ಇಲ್ಲಿ ಈ ಭಾಗದ ಶಾಸಕರ ಅನುದಾನ ಆಗಿರ್ಬೋದು, ಸಂಸದರ ಅನುದಾನ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಅನುದಾನ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಅನುದಾನ ಆಗ್ಬೋದು, ಯಾವುದೇ ಫೈವ್ ಪರ್ಸೆಂಟ್ ಹಣ ಪೂರ ಪೂರ್ಣ ಪ್ರಮಾಣದಲ್ಲಿ ಖರ್ಚು ಮಾಡೇ ಇಲ್ಲ. ಶಾಸಕರು ಎರಡು ವರ್ಷ ಆದರೂ ಇದುವರೆಗೂ ಯಾವುದೇ ಒಂದು ಬೈಕಲ್ಲಿ ವಿತರಣೆ ಮಾಡಿಲ್ಲ. ಇದ್ರ ಬಗ್ಗೆ ನಾವು ಹಲವಾರು ಮನವಿಗಳನ್ನು ಕೊಟ್ವಿ. ಮನವಿಗಳನ್ನು ಕೊಟ್ಟರು ಅವರು ಸ್ಪಂದಿಸದ ಕಾರಣಕ್ಕಾಗಿ ಇವತ್ತು ನೇರವಾಗಿ ಪ್ರಧಾನಮಂತ್ರಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಪತ್ರ ಚಳವಳಿ ಮುಖಾಂತರ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತ ಇದ್ದೀವಿ. ಅಂಗವಿಕಲರ ಸಮಸ್ಯೆಯನ್ನು ಯಾರು ಕೇಳಬೇಕು? ಇವತ್ತು ಬಸ್ಸಿಗೆ ಹೋಗ್ಬೇಕಂದ್ರೂ ತೊಂದರೆ, ಮನೆಯಲ್ಲಿಂದ ಹೊರಗೆ ಬರ್ಬೇಕಂದ್ರೂ ತೊಂದರೆ, ಹಲವಾರು ತೊಂದರೆಗಳನ್ನು ದಿನ ನಿತ್ಯ ನಾವು ಅನುಭವಿಸ್ತಾ ಇದ್ದೀವಿ. ಅಂತ ಸಮಸ್ಯೆಯಲ್ಲಿ ನಮಗೆ ಆದ ಬರ್ತಕ್ಕಂಥ ಅನುದಾನವನ್ನು ಇವರು ಖರ್ಚು ಮಾಡ್ತಾ ಇಲ್ಲ ಖರ್ಚು ಮಾಡ್ತಾ ಇಲ್ಲ. ಅದಲ್ಲದೆ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಅಂಗವಿಕಲರ ಮೇಲೆ ಆಗಲ ಅಲ್ಲಲ್ಲಿ ದೌರ್ಜನ್ಯಗಳಾಗ್ತವೆ. ಅದರ ವಿರುದ್ಧವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇನ್ನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ತ್ರೀ ಪರ್ಸೆಂಟ್ ಹಣ ಏನು ಖರ್ಚು ಮಾಡ್ತಾ ಇದ್ದಾರೆ, ಫೈವ್ ಪರ್ಸೆಂಟ್ ಹಣ ಏನು ಖರ್ಚು ಮಾಡ್ತಾ ಇದ್ದಾರೆ, ಅದೇ ಥರ ನಮಗೆ ಒಂದು ಮೀಸಲು ಕ್ಷೇತ್ರವನ್ನು ಕೊಡಬೇಕಂತೇಳಿ ನಾವು ಇವತ್ತು ಕಡ್ಡಾಯವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಊಟಕ್ಕೆ ಸಹಾಯ ಮಾಡಿದರೆ, ರೇಷನ್ ಕಿಟ್ ಕೊಟ್ಟಿದ್ದಾರೆ. ಈ ಸರ್ಕಾರ ರೇಷನ್ ಕಿಟ್ ಕೊಡ್ಲಿಲ್ಲ, ಕೇಂದ್ರ ಸರ್ಕಾರ ಹಣಕಾಸು ಸಹಾಯ ಮಾಡ್ಲಿಲ್ಲ. ಹಂಗಾದ್ರೆ ನಾವು ಕೇಳ್ತಾ ಇದೀವಿ, ಅಂಗವಿಕಲರ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತದೆ, ಕನಿಷ್ಠ ನೀವು ಮಾತಾ ಮಾಡ್ಲಿಕ್ಕೆ ಬರೋದಲ್ವಾ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಹಂಗಾಗಿ ಗೊತ್ತಿರಬೇಕು, ನಮಗೆ ಅವಕಾಶ ಇದ್ರು ಕೂಡ ಯಾರು ಕೊಡ್ತಾ ಇಲ್ಲ, ಗೊತ್ತಾಯ್ತಾ? ಐದ್ ಪರ್ಸೆಂಟ್ ಹಣ ಏನೇನ್ ಆಗ್ತದೆ ಅಂತೇಳಿ ನಿಮಗೆ ಗೊತ್ತಿದೆ, ಹೌದಾ? ಅಂಗವಿಕಲರ ಹಣ ಏನೇನ್ ಆಗ್ತದೆ ಅಂತೇಳಿ ಗೊತ್ತಿದೆ. ಅಂದ್ರೆ ನಮ್ಮ ರೊಕ್ಕ ಇದ್ರು ಕೂಡ ನಮಗೆ ಕೊಡ್ತಾ ಇಲ್ಲ, ಬೇರೆ ಯಾರು ಅದನ್ನ ತಿಂದು ಲೂಟಿ ಮಾಡ್ತಾ ಇದಾರೆ. ಹಂಗಾಗಿ ಹೋರಾಟ ಮಾಡ್ಬೇಕಾಗ್ತದೆ, ಸಂಘ ಕಟ್ಟಬೇಕಾಗ್ತದೆ, ಒಗ್ಗಟ್ಟ ಮಾಡ್ಬೇಕಾಗ್ತದೆ. ಎಲ್ಲರೂ ಒಗ್ಗಟ್ಟಾಗ್ತಾ ಇದಾರೆ. ಆದ್ರೆ ಅಂಗವಿಕಲರು ಹೋರಾಟಕ್ಕೆ ಬರ್ತಾರೆ, ಆದ್ರೆ ದೊಡ್ಡ ರೀತಿಯಲ್ಲಿ ಹೋರಾಟಕ್ಕೆ ಬರಬೇಕು. ಗಂಗಾವತಿಯಲ್ಲಿ ಎಷ್ಟು ಎಷ್ಟು ಜನ ಇದೀವಿ ನಾವು ಅಂಗವಿಕಲರು? ಆರ್ ಸಾವಿರ ಆರ್ ಸಾವಿರ ಜನ ಇದೀವಿ. ಅವ್ರ ಪಾಲಕರು ಅಂತ ಹೇಳಿದ್ರೆ ಆರ್ ಆರು ಅಂದ್ರೆ ಹನ್ನೆರಡು, ಹನ್ನೆರಡು ಸಾವಿರ ಆರು ಸಾವಿರ ಎಷ್ಟಾಗ್ತದೆ? ಹದಿನೆಂಟು ಸಾವಿರ ಜನ ಆಗ್ತೀವಿ. ಹದಿನೆಂಟು ಸಾವಿರ ಜನ ಹೋರಾಟಕ್ಕಿಳಿದ್ರೆ ಏನಾಗ್ತದೆ? ಆಗ ಸ್ವಲ್ಪ ಸರ್ಕಾರ ಕಣ್ಣು ತೆಗಿತದೆ, ನಮ್ಮನ್ನು ಮಾತಾಡಿಸ್ತದೆ. ಓ, ಇವರು ಹೋರಾಟ ಮಾಡ್ತಾ ಇದಾರೆ, ಇವ್ರು ನಮ್ಮನ್ನ ಬೀದಿಗೆ ನಿಲ್ಲಿಸ್ತಾರೆ, ನಮ್ಮನ್ನ ಕೊಳ್ಪಟ್ಟಿ ಹಿಡಿದು ಕೇಳ್ತಾರೆ, ಓ ಹಿಂಗದರ ಇವ್ರು ಓಟ್ಗಳು ಹೋಗ್ತವೆ. ಹೌದಾ? ಅವ್ರಿಗೆ ಓಟಿನ ಚಿಂತೆ. ರೈತರನ್ನ ಯಾಕೆ ಮಾತಾಡಿಸ್ತಾರೆ ಅಂದ್ರೆ ರೈತರು ಓಟ್ ಹೋಗ್ತದೆ ಅಂತ. ಕಾರ್ಮಿಕರನ್ನ ಯಾಕೆ ಮಾತಾಡಿಸ್ತಾರೆ ಅಂದ್ರೆ ಕಾರ್ಮಿಕರನ್ನ ಓಟ್ ಹೋಗ್ತದೆ ಅಂತ. ಅಂಗವಿಕಲರನ್ನ ಮಾತಾಡ್ಸಲ್ಲ ಅವರು, ಯಾಕಂದ್ರೆ ಇವ್ರ ಹತ್ರ ಓಟಿಲ್ಲ ಅಂತ. ಹಂಗಾಗಿ ನಾವು ಗಂಗಾವತಿ ತಾಲೂಕಲ್ಲಿ ಹದಿನೆಂಟು ಸಾವಿರ ಜನ ಬೀದಿಗಿಳಿಯ ರೀತಿಯಲ್ಲಿ, ಅಂದ್ರೆ ಅವ್ರನ್ನೆಲ್ಲರನ್ನೂ ಸಂಘ ಕಟ್ಕೊಂಡು ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡಿದಾಗ, ಓ ಇವರು ಕೂಡ ಓಟದವೆ, ಅಂಗವಿಕಲರಲ್ದೆ ಇವ್ರ ಪಾಲಕರು ಇಬ್ಬರು ಓಟದವೆ, ಇವ್ರ ಪಾಲಕರು ಮೂವರು ಓಟದವೆ. ಹಂಗ ಒಬ್ಬ ಅಂಗವಿಕಲ ಮೂವರಿಗಿಂತ ಪಕ್ಷಕ್ಕೆ ಓಟ್ ಹಾಕ್ಬೇಡ್ರಿ ಅಂದ್ರೆ ನಾವು ಸೋಲ್ತೀವಿ ಅಂತಕ್ಕಂಥ ಭಾವನೆ ಅವನಿಗೆ ಬರ್ತದೆ. ಹಂಗಾಗಿ ಅಂಗವಿಕಲರನ್ನ ಮತ್ತು ಅವ್ರ ಪಾಲಕರನ್ನ ಸಂಘಟನೆ ಮಾಡಿ ನಮ್ಮ ಬೇಡಿಕೆಗೋಸ್ಕರ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡಬೇಕು. ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳ್ತಾ.